ನಾವೀಗ ಇರೋದು ಶ್ರೀ ವೀರಭದ್ರ ಸ್ವಾಮಿ ದೇವಸ್ಥಾನ ಹಾಗೂ ಭದ್ರಕಾಳಮ್ಮನವರ ದೇವಸ್ಥಾನ ಕೂಡ ಇದರಲ್ಲಿದೆ. ಈ ದೇವಸ್ಥಾನ ಇರೋದು ತುಮಕೂರಿಂದ 20 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು ರೋಡಲ್ಲೇ ಒಂದು ಡೈವರ್ಷನ್ ತಗೋಬೇಕು, ಅಥವಾ ಬೆಂಗಳೂರಿಂದ ಬರ್ತಾ Dabaspete ಆದಮೇಲೆ ಲೆಫ್ಟ್ ತಗೋಬೇಕು. ತುಮಕೂರಿಂದ ಬರೋದಾದರೆ ತುಮಕೂರಿಂದ ಒಂದು ನಂದಿಹಳ್ಳಿ ಅಂತ ಸಿಗುತ್ತೆ ದಾಬಸ್ಪೇಟೆಯಿಂದ ಮುಂಚೆ. ಇದರಲ್ಲಿ ಒಂದು ಅದಕ್ಕಿಂತ ಮುಂಚೆ ಒಂದು ರೈಟ್ ತಗೋಬೇಕು. ಸೊ ಈ ದೇವಸ್ಥಾನದ ವಿಶೇಷವೇನಪ್ಪ ಅಂತಂದರೆ, ಈ ದೇವಸ್ಥಾನ 1620ನೇ ವರ್ಷಕ್ಕಿಂತ ಹಳೆಯದಾದ ದೇವಸ್ಥಾನ. ಇದು ಅರೌಂಡ್ ಲೈಕ್ ಏನು ಚೇಳರ ಕಾಲದ ದೇವಸ್ಥಾನ ಅಂತ ಹೇಳ್ಬೋದು. ಹಾಗೂ ಮತ್ತೇನು ಹೇಳ್ತಾರೆ ಅಂದರೆ, ಚಿತ್ರದುರ್ಗ ರಾಜರ ಮನೆ ದೇವರು ಕೂಡ ವೀರಭದ್ರ ಸ್ವಾಮಿ ಆಗಿರುತ್ತಂತೆ. ಇದರ ಹಿಂದೆ ಒಂದು ಕತೆ ಕೂಡ ಇದೆ. ವೀರಭದ್ರ ಸ್ವಾಮಿಯು ಇಲ್ಲಿ ನೆಲೆಸೋಕೆ ಮುಂಚೆ ಇದೇ ಸಮೀಪದಲ್ಲಿ ಒಂದು ಕದ್ರಿ ನರಸಿಂಹಸ್ವಾಮಿ ಅಂತ ಒಂದು ಬೆಟ್ಟದಲ್ಲಿ ಕದ್ರಿ ನರಸಿಂಹಸ್ವಾಮಿ ಇದ್ದಾರಂತೆ. ಅಲ್ಲಿ ಹೋಗಿ ಕೇಳ್ತಾರೆ, ನಮಗೊಂದು ನೆಲೆ ಕೊಡಿ, ಜಾಗ ಕೊಡಿ ಅಂತ. ಅಲ್ಲಿ ಅವರು ಇಲ್ಲ, ಅದನ್ನು ಅವರು ತಿರಸ್ಕರಿಸಿ ಮತ್ತೆ ಅಲ್ಲೋ ಆಂಜನೇಯ ಇದ್ದಾರೆ ಅಲ್ಲಿ ಕೆಳಗಡೆ, ಅಲ್ಲೋಗಿ ಅವ್ರನ್ನ ಕೇಳಿ ಅಂತಾರೆ. ಅವ್ರ ಹತ್ರ ಬಂದು ಕೇಳಿದಾಗ ಅವರು ಆಂಜನೇಯ ಕೂಡ ಏನು ಹೇಳ್ದೆ ಮತ್ತೆ ತಿರ್ಗಾ ನೀವು ಕದ್ರಿ ನರಸಿಂಹಸ್ವಾಮಿ ಹತ್ರನೇ ಹೋಗಬೇಕು ಅಂದಾಗ ಮತ್ತೆ ಕದ್ರಿ ನರಸಿಂಹಸ್ವಾಮಿ ಹತ್ರ ಹೋಗಿ ಅಲ್ಲಿ ಏನೋ ಸ್ವಲ್ಪ ಅಲ್ಲೂ ಮಾತುಕತೆ ಸರಿ ಆಗದೆ ಅಲ್ಲಿಂದ ಏನು ಮಾಡ್ತಾರೆ, ಒಂದು ಗುಹೆ ತೋಡ್ಕೊಂಡು ಗುಹೆಯಲ್ಲಾಸಿ ಬರ್ತಾರೆ. ಆ ಗುಹೆಲಾಸಿ ಬಂದು ಲಾಸ್ಟಲ್ಲಿ ನಿಂತ್ಕೋತಾರೆ. ಈಗ ಆ ಲಾಸ್ಟಲ್ಲಿ ನಿಂತಿರೋದನ್ನೇ ದೇವಸ್ಥಾನ ಆಗಿದೆ. ಈ ದೇವಸ್ಥಾನ ನೋಡಿದ್ರೆ ನೀವು ಗುಹೆ ಒಳಗಡೆನೇ ಇದೆ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ಭದ್ರಕಾಳಮ್ಮ ದೇವಸ್ಥಾನ ಕೂಡ ಈ ವೀರಭದ್ರ ಸ್ವಾಮಿ ದೇವಸ್ಥಾನದ ಒಳಗೇನೆ ಪಕ್ಕದಲ್ಲೇ ಇದೆ. ಇದರ ವಿಶೇಷ ಏನಪ್ಪ ಅಂತಂದರೆ, ಇದು ಪಶ್ಚಿಮ ಮುಖವಾಗಿದೆಯಂತೆ. ಇದು ಬೇರೆ ಎಲ್ಲೂ ನೋಡೋಕೆ ಸಿಗೋದಿಲ್ಲ ಈ ಥರ ಪಶ್ಚಿಮ ಮುಖವಾಗಿ ಭದ್ರಕಾಳಮ್ಮ ದೇವಿ. ಸೊ ಇದೊಂದು ವಿಶೇಷತೆ ಈ ಜಾಗದಲ್ಲಿ. ಸೊ ಇಷ್ಟೆಲ್ಲ ಏನೋ ಇತಿಹಾಸವನ್ನು ಹೊಂದಿದೆ ಈ ದೇವಸ್ಥಾನ. ಶ್ರೀ ವೀರಭದ್ರ ಸ್ವಾಮಿ ಸನ್ನಿಧಿ ಇದೆ ನೋಡಿ. ಇದು ಗರ್ಭಗುಡಿಯಲ್ಲಿರೋ ವೀರಭದ್ರ ಸ್ವಾಮಿ.
ಸೊ ಇದರ ನಂತರ ಜಸ್ಟ್ ನಾವು ಹೀಗೆ ನೋಡೋದಾದರೆ ಹೀಗೆ ಒಂದು ವಾಲ್ ಪೇಪರ್ಸಲ್ಲಿ ಹಾಕಿದ್ದಾರೆ, ಯಾವ್ಯಾವ ರೀತಿಯಲ್ಲಿ ಅಲಂಕಾರ ಮಾಡಿರೋವಂಥದ್ದು ಇದನ್ನು ಕಾಣ್ಬೋದು. ಇಲ್ಲಿ ಗಂಧ, ಬೆಣ್ಣೆ ತುಂಬ ಇದರಲ್ಲಿ ಅಲಂಕಾರ ಮಾಡಿದ್ದಾರೆ. ಜಸ್ಟ್ ಫೋಟೋಸ್ ಹಾಕಿದ್ದಾರೆ ಅಷ್ಟೇ. ಇದು 28ನೇ ತಾರೀಕು ಮಾರ್ಚ್ ರಥೋತ್ಸವ ನಡೆದಿದೆ. ನಾನು ಆದ ನೆಕ್ಸ್ಟ್ ಡೇ ಹೋಗಿರೋದು, ಹಾಗಾಗಿ ಇದೆಲ್ಲ ಮುಗಿದೋದ್ಮೇಲೆ ಇರೋ ತೆಗೆದಿರೋ ವಿಡಿಯೋ. ಓಕೆ.